ಜೈಲಿನಲ್ಲಿದ್ದು ಗೆದ್ದ ಸಂಸದ ಕಾಶ್ಮೀರ ಚುನಾವಣೆಯಲ್ಲಿ ಏನ್ ಮಾಡಲಿದ್ದಾರೆ? ಇಂಜಿನಿಯರ್ ರಶೀದ್ ಯಾರು? ಕಾಶ್ಮೀರ ವಿಧಾನಸಭೆ ಚುನಾವಣೆಯ ಮೇಲೆ ಅವರ ಪ್ರಭಾವ ಏನಿರಲಿದೆ? ಅವರು ಬಿಜೆಪಿಯ ಕೈಗೊಂಬೆನಾ? ಅವ್ರ ಬಗ್ಗೆ ಮೆಹಬೂಬಾ ಮುಫ್ತಿ ಮತ್ತು ಓಮರ್ ಅಬ್ದುಲ್ಲಾ ಹೇಳಿದ್ದೇನು? ಅದಕ್ಕೆ ಇಂಜಿನಿಯರ್ ರಶೀದ್ ಪ್ರತಿಕ್ರಿಯಿಸಿದ್ ಹೇಗೆ? ತಾನು ಬಿಜೆಪಿಯ ಬಲಿಪಶು ಅಂತ ಅವ್ರು ಹೇಳ್ತಾ ಇರೋದು ಯಾಕೆ? ಕಾಶ್ಮೀರದ ಜನರು ನಂಬುವಂತಹ ವ್ಯಕ್ತಿಯನ್ನ ಪ್ರಾಕ್ಸಿ ಅಂತ ಕರೆಯೋದು ಎಷ್ಟು ಸರಿ? ರಶೀದ್ ಬಿಜೆಪಿಯ ಕೈಗೊಂಬೆ ಅಂತ ಹೇಳಿದ್ದಕ್ಕೆ ಬಿಜೆಪಿ ಪ್ರತಿಕ್ರಿಯೆ ಏನಿತ್ತು? ಇಂಜಿನಿಯರ್ ರಶೀದ್ ತನ್ನ ಮೊದಲ ಸಂದರ್ಶನದಲ್ಲಿ ಏನ್ ಹೇಳಿದ್ರು? ತಿಹಾರ್ ಭೇಜನ ಬಂದ್ ಕರೋ, ಕಾಶ್ಮೀರ್ ಕಾ ಮಸ್ಲಾ ಹಲ್ ಕರೋ ಅನ್ನೋದಕ್ಕೆ ಕಾಶ್ಮೀರದ ಜನರ ಪ್ರತಿಕ್ರಿಯೆ ಹೇಗಿರಲಿದೆ? ಸಂಸದ ಇಂಜಿನಿಯರ್ ರಶೀದ್ ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಕಾಶ್ಮೀರ ಚುನಾವಣೆಯಲ್ಲಿ ಬ್ಯುಸಿ ಆಗಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋದ ಲಿಂಕ್ ಅನ್ನ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇಂಜಿನಿಯರ್ ರಶೀದ್ ಅಂತಾನೆ ಚಿರಪರಿಚಿತರಾಗಿರುವಂತಹ ಶೇಖ್ ಅಬ್ದುಲ್ಲಾ ರಶೀದ್ ಬಾರಾಮುಲ್ಲಾ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗಿರುವವರು. ಜೈಲಿನಲ್ಲಿ ಇದ್ದುಕೊಂಡೇ ಬಾರಾಮುಲ್ಲಾ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದವರು. ಉಗ್ರರಿಗೆ ಹಣಕಾಸು ಒದಗಿಸಿದ ಆರೋಪದಲ್ಲಿ 2019ರಿಂದ ಜೈಲಿನಲ್ಲಿರುವಂತಹ ಇಂಜಿನಿಯರ್ ರಶೀದ್ ಅವರಿಗೆ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಾರ ನಡೆಸೋದಕ್ಕೆ ಅಕ್ಟೋಬರ್ 2ರವರೆಗೆ ದೆಹಲಿ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಅವರು ತಿಹಾರ್ ಜೈಲಿನಿಂದ ಬಿಡುಗಡೆಗೊಂಡಿದ್ದಾರೆ. ಜೈಲಿನಿಂದ ಬಿಡುಗಡೆಗೊಂಡ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ನನ್ನ ಜನರಿಗಾಗಿ ಹೋರಾಡೋದನ್ನ ಮುಂದುವರಿಸಲಿದ್ದೀನಿ ಅಂತ ಘೋಷಿಸಿದ್ದಾರೆ. ಮೊದಲ ಬಾರಿಗೆ ತಮ್ಮ ಕ್ಷೇತ್ರದ ಜನರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ 3 ಹಂತಗಳ ಚುನಾವಣೆ ಅಕ್ಟೋಬರ್ 1ರಂದು ಕೊನೆಗೊಳ್ಳಲಿದ್ದು, ಅಕ್ಟೋಬರ್ 8ರಂದು ಫಲಿತಾಂಶ ಪ್ರಕಟವಾಗಲಿದೆ. ರಶೀದ್ ಅವರ ಅವಾಮಿ ಇತ್ತಿಹಾದ್ ಪಕ್ಷ ಅಂದ್ರೆ ಎಐಪಿ ವಿಧಾನಸಭೆ ಚುನಾವಣೆಯಲ್ಲಿ 34 ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಅವರ ಕಿರಿಯ ಸಹೋದರ ಖುರ್ಷಿದ್ ಅಹಮದ್ ಶೇಖ್ ಕೂಡ ಉತ್ತರ ಕಾಶ್ಮೀರದ ಕುಪ್ವಾರ ಜಿಲ್ಲೆಯ ಲ್ಯಾಂಗ್ಟೆ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿದ್ದಾರೆ. ಇದೇ ಕ್ಷೇತ್ರದಿಂದ ಹಿಂದೆ 2 ಬಾರಿ ರಶೀದ್ ಶಾಸಕರಾಗಿದ್ರು. ರಶೀದ್ ಈಗ ಸಂಸದರಾಗಿದ್ದು ವಿಧಾನಸಭೆ ಚುನಾವಣೆ ಪ್ರಚಾರಕ್ಕೆ ಅವರ ಎಂಟ್ರಿಯಿಂದ ಅವ್ರ ಪಕ್ಷಕ್ಕೆ ದೊಡ್ಡ ಬಲ ಬರಲಿದೆ ಅಂತ ಹೇಳಲಾಗ್ತಾ ಇದೆ. 2008ರಲ್ಲಿ ರಾಜಕೀಯಕ್ಕೆ ಸೇರೋ ಮೊದಲು ಅವರು ಹುರಿಯತ್ ನಾಯಕ ಮತ್ತು ಜೆಕೆಪಿಸಿ ಸಂಸ್ಥಾಪಕ ಅಬ್ದುಲ್ ಗನಿ ಲೋನ್ ಅವರ ನಿಕಟವರ್ತಿಯಾಗಿದ್ರು. 1978ರಲ್ಲಿ ಅಬ್ದುಲ್ ಗನಿ ಲೋನ್ ಸ್ಥಾಪಿಸಿದಂತಹ ಪೀಪಲ್ಸ್ ಕಾನ್ಫರೆನ್ಸ್ ಸೇರಿದ್ರು. ಪೀಪಲ್ಸ್ ಕಾನ್ಫರೆನ್ಸ್ ಆಗ ಪ್ರತ್ಯೇಕತಾವಾದಿ ರಾಜಕೀಯದ ಭಾಗ ಆಗಿತ್ತು ಮತ್ತು 1987ರಲ್ಲಿ ಮುಸ್ಲಿಂ ಯುನೈಟೆಡ್ ಫ್ರಂಟ್ನ ಭಾಗವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿತು. ರಶೀದ್ ನಂತರ ಪ್ರತ್ಯೇಕತಾವಾದಿ ರಾಜಕೀಯದಿಂದ ದೂರ ಉಳಿದು ಸಿವಿಲ್ ಇಂಜಿನಿಯರ್ ಆಗಿ ಸರ್ಕಾರಿ ಸೇವೆಗೆ ಸೇರಿದ್ರು. ರಶೀದ್ 2008 ಮತ್ತು 2014ರಲ್ಲಿ ಕುಪ್ವಾರ ಜಿಲ್ಲೆಯ ಲ್ಯಾಂಗ್ಟೆ ವಿಧಾನಸಭಾ ಕ್ಷೇತ್ರದಿಂದ ಗೆದ್ರು. ಅದಾದ ನಂತರ ಅವರು ಅವಾಮಿ ಇತ್ತಿಹಾದ್ ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. 2019ರ ಲೋಕಸಭೆ ಚುನಾವಣೆಯಲ್ಲೂ ಬಾರಾಮುಲ್ಲಾದಿಂದ ಸ್ಪರ್ಧೆ ಮಾಡಿದಂಥ ರಶೀದ್ ಸೋಲನ್ನ ಕಂಡಿದ್ರು. 2024ರ ಚುನಾವಣೆ ಅವರ ಸಂಸತ್ ಪ್ರವೇಶಕ್ಕೆ ಬಾಗಿಲು ತೆರೀತು. ರಶೀದ್ ಜನಸಾಮಾನ್ಯರ ಧ್ವನಿಯಾಗಿ ಅವರ ಸಮಸ್ಯೆಗಳನ್ನ ಎತ್ತುವವರಾಗಿ ಹೆಸರಾಗಿದ್ದಾರೆ. ರಶೀದ್ ಅವರಿಗೆ ಜಾಮೀನು ನೀಡಲಾಗಿರುವಂತಹ ಸಮಯದ ಬಗ್ಗೆ ಮುಖ್ಯವಾಹಿನಿಯ ರಾಜಕಾರಣಿಗಳು ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಇತರ ಸಣ್ಣ ಪಕ್ಷಗಳೊಂದಿಗೆ ಎಐಪಿ ಜೊತೆಗೂ ಡೀಲ್ ಮಾಡಿಕೊಂಡಿದೆ ಅಂತ ನ್ಯಾಷನಲ್ ಕಾನ್ಫರೆನ್ಸ್ ಅಂದ್ರೆ NC ಮತ್ತು ಪೀಪಲ್ಸ್ ಡೆಮಾಕ್ರೆಟಿಕ್ ಪಾರ್ಟಿ ಅಂದ್ರೆ PDP ಆರೋಪ ಮಾಡಿವೆ. PDP ಮುಖ್ಯಸ್ಥೆ ಮತ್ತು ಮಾಜಿ ಮುಖ್ಯಮಂತ್ರಿ ಮೆಹಬೂಬಾ ಮುಫ್ತಿ ಎಐಪಿ ಇಷ್ಟೊಂದು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದಕ್ಕೆ ಹೇಗೆ ಸಾಧ್ಯವಾಗಿದೆ ಅಂತ ಕೇಳಿದ್ದಾರೆ. ಮೆಹಬೂಬಾ ಅವರ ಪ್ರತಿಸ್ಪರ್ಧಿ ಓಮರ್ ಕೂಡ ಇದೇ ಪ್ರಶ್ನೆಯನ್ನ ಎತ್ತಿದ್ದಾರೆ. ಹೀಗಾಗತ್ತೆ ಅಂತ ಗೊತ್ತಿತ್ತು, ಬಾರಾಮುಲ್ಲಾ ಕ್ಷೇತ್ರದ ಜನರ ಸೇವೆಗಾಗಿ ಅಥವಾ ಸಂಸತ್ತಿಗೆ ಹಾಜರಾಗೋದಕ್ಕಾಗಿ ಈ ಜಾಮೀನನ್ನ ನೀಡಲಾಗಿಲ್ಲ, ಬದಲಿಗೆ ಇಲ್ಲಿನ ಮತಗಳನ್ನ ಸೆಳೆಯೋದು ಬಿಜೆಪಿ ಉದ್ದೇಶ. ಆಮೇಲೆ ಅವ್ರು ಮತ್ತೆ ಜೈಲಿಗೆ ಹೋಗ್ತಾರೆ. ಉತ್ತರ ಕಾಶ್ಮೀರದ ಜನರ ಪಾಲಿಗೆ ಪ್ರತಿನಿಧಿ ಇಲ್ಲದಂತಾಗುತ್ತೆ ಅಂತ ಓಮರ್ ಹೇಳಿದ್ದಾರೆ. ಆದ್ರೆ ರಶೀದ್ ಹೇಳೋದೇ ಬೇರೆ. ನಾನು ಬಿಜೆಪಿಯ ಬಲಿಪಶು, ನನ್ನ ಕೊನೆಯ ಉಸಿರು ಇರೋವರೆಗೂ ಪ್ರಧಾನಿ ಮೋದಿ ಸಿದ್ಧಾಂತದ ವಿರುದ್ಧ ಹೋರಾಡ್ತೀನಿ. ನಾನು ಕಾಶ್ಮೀರಕ್ಕೆ ಬರ್ತಾ ಇರೋದು ನನ್ನ ಜನರನ್ನ ಒಗ್ಗೂಡಿಸೋದಕ್ಕಾಗಿಯೇ ಹೊರತು ಅವರನ್ನ ಒಡೆಯೋದಿಕ್ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ರಶೀದ್ ಅವರು ಬಿಜೆಪಿ ಪ್ರಾಕ್ಸಿ ಅನ್ನುವಂಥ ಪ್ರತಿಪಕ್ಷಗಳ ಹೇಳಿಕೆಯನ್ನ ತಳ್ಳಿ ಹಾಕಿರುವಂತಹ ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಚುನಾವಣೆಯಲ್ಲಿ ಗೆಲ್ಲೋದಿಕ್ಕೆ ಬಿಜೆಪಿಗೆ ಯಾರದೇ ಆಸರೆ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ನಮಗೆ ಪ್ರಾಕ್ಸಿಗಳು ಇಲ್ಲ ಮತ್ತು ಪ್ರಾಕ್ಸಿಗಳ ಅಗತ್ಯ ಇಲ್ಲ, ಗೆಲ್ಲುವಂತಹ ಸಾಮರ್ಥ್ಯ ಇಲ್ಲದವರಿಗೆ ಅಷ್ಟೇ ಬೇಕಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಬಿಜೆಪಿಗೆ ಸ್ವಂತ ಬಲದಿಂದ ಚುನಾವಣೆ ಗೆಲ್ಲುವಂತಹ ಸಾಮರ್ಥ್ಯ ಇದ್ದು ಅದಕ್ಕೆ ಪ್ರಾಕ್ಸಿಗಳ ಅಗತ್ಯವಿಲ್ಲ ಅಂತ ಜಿತೇಂದ್ರ ಸಿಂಗ್ ಹೇಳಿದ್ದಾರೆ. ತಿಹಾರ್ ಜೈಲಿನಿಂದ ಹೊರಬಂದ ನಂತರ ಮೊದಲ ಸಂದರ್ಶನದಲ್ಲಿ ರಶೀದ್ ತಮ್ಮ ಲೋಕಸಭೆ ಗೆಲುವು 370ನೇ ವಿಧಿ ರದ್ದತಿಯ ವಿರುದ್ಧದ ಜನಾಭಿಪ್ರಾಯ ಅಂತ ಹೇಳಿದ್ದಾರೆ. ಬಾರಾಮುಲ್ಲಾದಲ್ಲಿನದು ನನ್ನ ಗೆಲುವು ಮಾತ್ರ ಅಲ್ಲ, ಇದು ಮೋದಿಯ ನಯಾ ಕಾಶ್ಮೀರದ ಸೋಲು ಅಂತ ಕೂಡ ಅವ್ರು ಹೇಳಿದ್ದಾರೆ.
I take a pledge that I will fight Modi's narrative of Naya Kashmir, which has miserably failed in Jammu and Kashmir. People have rejected his narrative and people have rejected, people of J&K have rejected whatsoever he did on 5th August 2019. The vote to me was a referendum against Modi's policy, especially abrogation of Article 370 and 35A. I am committed to work for the welfare of my people, for a peaceful resolution to Kashmir issue. और मोदी जी से कहना चाहेंगे, डरो मत, डराओ मत।
ರಾಜಕೀಯ ವಿಶ್ಲೇಷಕರ ಪ್ರಕಾರ ರಶೀದ್ ಇರೋದು ಚುನಾವಣಾ ಪ್ರಚಾರಕ್ಕೆ ಹೆಚ್ಚು ಬಲ ನೀಡಲಿದೆ. ಎಐಪಿ ಎದುರಲ್ಲಿ ಉತ್ತರ ಕಾಶ್ಮೀರದ ಅನೇಕ ಸ್ಥಾನಗಳಲ್ಲಿ NC ಅಭ್ಯರ್ಥಿಗಳ ಚುನಾವಣಾ ಭವಿಷ್ಯಕ್ಕೆ ಎಐಪಿ ಸವಾಲಾಗಲಿದೆ. ಜೈಲಿನಿಂದ 5 ವರ್ಷಗಳ ಬಳಿಕ ಮರಳಿದ ರಶೀದ್ ಕಾಶ್ಮೀರದ ಜನರಿಗೆ ಅವರು ದುರ್ಬಲರಲ್ಲ ಅನ್ನೋದನ್ನ ತಿಳಿಸೋದಕ್ಕೆ ಬಯಸೋದಾಗಿ ಹೇಳಿದ್ದಾರೆ. ಮೋದಿ ಶಾ ಯಾರೇ ಆಗಿರ್ಲಿ, ನಮ್ಮ ಧ್ವನಿಯನ್ನು ಹತ್ತಿಕ್ಕೋದಿಕ್ ಸಾಧ್ಯ ಇಲ್ಲ, ಸತ್ಯ ನಮ್ಮೊಂದಿಗಿದೆ ಮತ್ತು ಸತ್ಯಕ್ಕೆ ಜಯ ಸಿಗುತ್ತೆ ಅಂತ ಹೇಳಿದ್ದಾರೆ. NC ಮತ್ತು PDP ಅವರನ್ನ ಗುರಿಯಾಗಿಸಿರೋದ್ರ ಬಗ್ಗೆ ಕೇಳಿದಾಗ ಎರಡೂ ಪಕ್ಷಗಳ ನಾಯಕತ್ವದ ಬಗ್ಗೆ ಗೌರವ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಆ ಪಕ್ಷಗಳು ಯಾರಿಗಾಗಿ ಹೋರಾಡೋದಿಲ್ವೋ ಆ ಜನರಿಗಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತ ರಶೀದ್ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಓಮರ್ ಅಬ್ದುಲ್ಲಾ ಸೋತಿರೋದು ನನಗೆ ಸಂತೋಷದ ವಿಷಯ ಏನಲ್ಲ, ಆದ್ರೆ ಉತ್ತರ ಕಾಶ್ಮೀರದ ಜನರು ಮೋದಿಯ ಹೊಸ ಕಾಶ್ಮೀರದ ಗುಳ್ಳೆಯನ್ನ ಒಡೆದಿದ್ದಾರೆ ಅನ್ನೋದು ನನಗೆ ತೃಪ್ತಿ ತಂದಿದೆ ಅಂತ ಹೇಳಿದ್ದಾರೆ.
2 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿರೋದು ರಶೀದ್ ಹೆಚ್ಚುಗಾರಿಕೆಯನ್ನೇ ಹೇಳಿದೆ. ರಶೀದ್ ಕಾಶ್ಮೀರ ಸಮಸ್ಯೆಯನ್ನ ಜನಾಭಿಪ್ರಾಯ ಸಂಗ್ರಹಣೆ ಮೂಲಕ ಪರಿಹರಿಸುವ ಪರವಾಗಿದ್ದಾರೆ. ಅವರ ಈ ನಿಲುವಿಗೆ ಜನರ ಸಹಮತವೂ ಕೂಡ ದೊಡ್ಡ ಮಟ್ಟದಲ್ಲಿನೇ ಇದೆ. ಈಗ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಜೈಲಿನಿಂದ ಹೊರಗಿರುವಂತಹ ಅವರನ್ನ ಸಂಭಾವ್ಯ ಗೇಮ್ ಚೇಂಜರ್ ಅಂತಾನೆ ಬಣ್ಣಿಸಲಾಗ್ತಾ ಇದೆ. ಇಡೀ ಚುನಾವಣೆಯ ವಾತಾವರಣವೇ ಬದಲಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದು ಸಹಜವಾಗಿಯೇ ಓಮರ್ ಅಬ್ದುಲ್ಲಾ ಅವರ ನ್ಯಾಷನಲ್ ಕಾನ್ಫರೆನ್ಸ್, ಕಾಂಗ್ರೆಸ್ ಹಾಗೂ ಮೆಹಬೂಬಾ ಮುಫ್ತಿ ಅವರ PDPಗೆ ತಲೆನೋವನ್ನ ತಂದಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.